ಕೋಟಿ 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 ರೂಪಾಯಿ ನಿಮ್ಮ ಹತ್ರ ದುಡ್ಡಿದ್ರೂ ಇಂಥ ಗಾಳಿ, ಇಂಥ ವಾತಾವರಣ ನಿಮಗೆ ಸಿಗೋದಿಲ್ಲ. ಇಲ್ಲಿರುವಂಥ ಕಲ್ಚರ್ ನಿಮ್ಗೆ ಸಿಗೋದಿಲ್ಲ. ಏನೇ ಆದ್ರೂ ಈ ಕಲ್ಚರನ್ನು ಉಳಿಸ್ಕೋಬೇಕು ನಾವು, ಈ ಮರಗಳನ್ನ ಉಳಿಸ್ಕೋಬೇಕು, ಈ ಗಿಡಗಳನ್ನು ಉಳಿಸ್ಕೋಬೇಕು, ಇಂಥ ಒಂದು ಪದ್ಧತಿಗಳನ್ನ ಉಳಿಸ್ಕೋಬೇಕು. ಈಗೆಲ್ಲ ಏನಾಗ್ಬಿಟ್ಟಿದೆ, ಮೊದಲೆಲ್ಲ ಮನೆ ಕಾಂಪೌಂಡ್ ಒಳಗಡೆ ಒಂದು ಕರಿಬೇವಿನ ಸೊಪ್ಪು ಗಿಡ ಇರೋದು, ನಿಂಬೆಹಣ್ಣು ಗಿಡ ಇರೋದು, ಬೇವಿನ ಮರ ಇರೋದು. ಇವಾಗೇನೋ ವಾಸ್ತುಗಳಂತೆ, ನಿಂಬೆಹಣ್ಣು ಗಿಡನೂ ಎತ್ತಾಚೆ ಹಾಕ್ಬಿಡ್ತಾರೆ, ಕರಿಬೇವಿನ ಸೊಪ್ಪನ್ನು ಎತ್ತಾಚೆ ಹಾಕ್ಬಿಡ್ತಾರೆ, ಆಮೇಲೆ ಆ ಬೇವಿನ ಸೊಪ್ಪು ಮರನೂ ಮನೆ ಕಾಂಪೌಂಡ್ ಒಳಗಡೆ ಇರಬಾರ್ದು ಅಂತ. ಇಷ್ಟು ದಿನ ಇದ್ದವರೆಲ್ಲ ಬದುಕಿಲ್ವೇನು ಈ ದೇಶದಲ್ಲಿ? ಸತ್ತೋಗಿದ್ರು ಅವರೆಲ್ಲ. ಅವರೇ ಜಾಸ್ತಿ ದಿವಸ ಬದುಕಿದ್ದು. ಯಾರ ಬೇವಿನ ಸೊಪ್ಪು ಮರ ಕಾಂಪೌಂಡಲ್ಲಿತ್ತು, ಎಲ್ಲಿ ನಿಂಬೆಹಣ್ಣು ಗಿಡ ಕಾಂಪೌಂಡಲ್ಲಿತ್ತು, ಎಲ್ಲಿ ನಮ್ಮ ಕರಿಬೇವಿನ ಸೊಪ್ಪು ಕಾಂಪೌಂಡಲ್ಲಿತ್ತು, ಅವರೇ ನೂರಾರು ವರ್ಷ ಬದುಕಿರೋದು, ಎಂಬತ್ತು ತೊಂಬತ್ತು. ಇದನ್ನೆಲ್ಲ ಯಾರು ಹೊಡೆದು ಆಚೆ ಹಾಕ್ತದ್ರ? ಐವತ್ತು ಅರುವತ್ತು ಹಾರ್ಟ್ ಅಟ್ಯಾಕ್ ಡಮಾರ್ ಫಿನಿಶ್ ಆಗೋಯ್ತು ಕತೆ ಅವ್ರದ್ದು. ಅದಕ್ಕೆ ನಮ್ಮ ದೇಶದಲ್ಲಿ ನಮ್ಮ ಕಲಾಚಾರಗಳನ್ನು, ನಮ್ಮ ಪದ್ಧತಿಗಳನ್ನು, ನಮ್ಮ ನಾಟಕಗಳನ್ನು, ಹಾಡುಗಾರರನ್ನು, ಬರಹಗಾರರನ್ನು ಎಲ್ಲರನ್ನು ನಾವು ಕಾಪಾಡ್ಕೋಬೇಕು, ಅಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು. ನಾಲ್ಕು ಜನನ ಇಲ್ಲಿ ಕರ್ಕೊಂಡು ಬಂದು ನೋಡ್ರಿ ಆದಿಮ ಸಂಸ್ಥೆ ಅಂದರೆ ಏನು, ನೀನು ಏನು ಕಲಿಬೇಕಂದ್ರೂ ಇಲ್ಲಿ ಬಂದು ಕಲಿ, ನೀನು ಕಲಿಯೋಕ್ಕಾಗದೇ ಇದ್ರು ನೀನು ಬಂದು ಕೂತ್ಕೋ. ಈ ಒಂದು ಸಂಸ್ಥೆಗಳಲ್ಲಿ ಈ ಹಾಡುಗಾರನ್ನ, ಬರಗಾರನ್ನ, ತಬಲಾ ಹೊಡೆಯೋಣ. ಇವಾಗ ನಮ್ಮ ಸಿ ಎಮ್ ಅಣ್ಣವ್ರು ಹೇಳಬೇಕು ಒಂದು, ಇವಾಗ ಇದು ಇದಂತ ಇದೇನ ತಮಟೆ ಹೊಡೆಯೋದು ಮೊದಲು ಹೆಂಗಿತ್ತು, ನಾ ಚರ್ಮದ್ದು ಹೊಡೆದ್ರೆ ಏಟು ಡಮಿಲ್ ನಮ್ಮೂರಲ್ಲಿ ಹೊಡೆದ್ರೆ ಪಕ್ಕದವ್ರು ಕೇಳಿಸೋದು. ಇವಾಗ ಅದ್ಯಾವುದೋ ಗ್ಲಾಸ್ ಥರ ಬಂದುಬಿಟ್ಟಿದೆ, ಪ್ಲಾಸ್ಟಿಕ್ ಏನೋ, ಅದು ಪುಟ್ಕೋ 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 ಅನ್ನುತ್ತೆ ಅಷ್ಟೇ, ಅದೇನು ಸೌಂಡೇ ಬರೋದಿಲ್ಲ. ಅದು ಅದು ಹಳೇದು. ನಮ್ಮ ಅಣ್ಣ ಅದು ಚೆನ್ನಾಗಿದೆ ಇಲ್ವಣ್ಣ? ಹಳೇದಂದರೆ ಆ ಪದ್ಧತಿ ಅದು. ಆ ತಮಟೆ ಹೊಡೆದ ತಕ್ಷಣ ಊರಲ್ಲಿ ನಾವು ಮಾಡಿ ಮೇಲೆ ಕುತ್ಕೊಂಡಲ್ಲಿ ನೋಡೋರು ಹಿಂಗೆ ಅನ್ನೋ ಮಾ ಅಲ್ಲಿಂದ ದುಮ್ಕೊಂಡು ಅನ್ನಿಸ್ತಾ ಇತ್ತು. ಇವತ್ತು ಅದು ಯಾವುದೋ ಪ್ಲಾಸ್ಟಿಕ್ ಯಾವುದೋ ಬಂದಿದ್ದು ಏನೂ ಇಲ್ಲ. ಅದು ನಮ್ಮ ಕಲ್ಚರ್ ಅಣ್ಣ, ಅದು ನಮ್ಮ ಪದ್ಧತಿ ಅಣ್ಣ. ಈಗ ಬಂದಿರೋದು ಅದು ಬಂದ್ಬಿಟ್ಟು ಅದು ಬೇಡ, ಹೊಸದು ಬೇಡ, ಹುಡುಕ್ಬೇಡ್ರಿ, ಹಳೆದ್ದನ್ನು ಕಾಪಾಡ್ರಿ, ಹಳೆಯದನ್ನು ಉಳಿಸ್ಕೊಳ್ರಿ. ಕಲ್ಲು, ಬಂಡೆ, ಮರ, ಗಿಡ, ನೀರು, ಕೆರೆ, ರಾಜಕಾಲುವೆ, ಇಂಥ ಒಂದು ಪದ್ಧತಿಗಳನ್ನು ನಾವು ಕಾಪಾಡ್ಕೋಬೇಕು. ಆದಿಮ ಸಂಸ್ಥೆ ಅಂಥದನ್ನು ಇಲ್ಲೊಂದೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಉತ್ಪತ್ತಿ ಆಗಬೇಕು. ಇದಕ್ಕೆ ಅಂತ ಸರ್ಕಾರ ಮುಂದೆ ಬರಬೇಕು, ಇದಕ್ಕೆ ಅಂತ ಒಂದು ಯೂನಿವರ್ಸಿಟಿ ಆಗಬೇಕು, ಇದಕ್ಕೆ ಅಂತ ಒಂದು ಸಂಸ್ಥೆನೇ ಇರಬೇಕು. ಇಂಥದನ್ನು ಕಾಪಾಡೋದಕ್ಕೆ ಅಂತಲೇ ಒಂದು ಸಂಸ್ಥೆ ಇರಬೇಕಂತ ನಮ್ಮ ಒಂದು ಆಸೆ ಆಗಿದೆ. ಖಂಡಿತವಾಗ್ಲೂ ನಾವೆಲ್ಲ ಇದ್ರ ಜೊತೆಗೆ ಇದ್ದು ಇದನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತೇವೆ, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ. ಎಲ್ಲ ಸರಿ ಎಲ್ಲರೂ ಸೇರಿ ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಮುಖ್ಯ ಮುಖ್ಯಮಂತ್ರಿಗಳು ಬಂದಾಗ ಇಂಥದನ್ನು ಕಾಪಾಡಿ ಸ್ವಾಮಿ ಅಂತ ಅವ್ರಿಗೂ ನಾವು ಮನವಿಯನ್ನು ಕೊಡೋಣ ಅಂತ ಹೇಳ್ತಾ ಇವತ್ತು ನನಗೆ ಫುಲ್ ಖುಷಿ ಆಗ್ತಾಯಿದೆ. ಆಸ್ತಿ ಇರ್ಬೋದು, ಅಂತಸ್ತಿರ್ಬೋದು, ಬಿಲ್ಡಿಂಗ್ ಇರ್ಬೋದು, ಕಾರ್ ಇರ್ಬೋದು, ಅಂದ್ಕೊಂಡಿದ್ದು ಕಾರ್ ತೊಗೋಬೋದು, ಎಲ್ಲ ತೊಗೋಬೋದು, ಆದರೆ ನೆಮ್ಮದಿ ಇಲ್ಲ ರೀ ಯಾರಿಗೂ ಯಾರಿಗೂ ನೆಮ್ಮದಿ ಇಲ್ಲ. ಆದರೆ ಇಂಥ ಒಂದು ಜಾಗಕ್ಕೆ ಬಂದಾಗ, ಇಂಥ ಒಂದು ಹಾಡುಗಾರನ, ಇಂಥ ಕಲ್ಚರ್ ನೋಡಿದಾಗ ಎಲ್ಲ ನೆಮ್ಮದಿ, ಎಲ್ಲವನ್ನು ಮರೆತು ನಾವು ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತೀವಿ. ಯಾವ ಕಡೆನೂ ಜ್ಞಾನ ಇರೋದೇ ಇಲ್ಲ. ಆ ಜ್ಞಾನ ಇಲ್ಲೇ ಇಲ್ಲದೋಗ್ರೆ ನಮಗೆಲ್ಲ ಆತ್ಮ ಶಾಂತಿ ಸಿಗೋದು, ಆತ್ಮಕ್ಕೆ ಒಳ್ಳೆ ಬುದ್ಧಿ ಬರೋದು, ನಮ್ಮ ಒಳ್ಳೆ ರೀಜನ್ರೇಷನ್ ಆಗುತ್ತೆ ಎಲ್ಲ ತಲೆ ಎಲ್ಲ. ಇಂಥದ್ದೆಲ್ಲ ಆಗಬೇಕಂದ್ರೆ ಇಲ್ಲಿ ಆವಾಗ ಅವಾಗ ಬಂದು ಕುತ್ಕೋಬೇಕು. ಇದು ಬರೀ ಕುತ್ಕೊಳ್ಳೋದಲ್ಲ, ಇಂಥ ಕಲಾಚಾರರ ಇವರಿಗೆಲ್ಲ ಬೆಂಬಲವನ್ನು ಕೊಡಬೇಕು. ಇಲ್ಲಿ ಏನು ನಮ್ಮ ಹಳೆಯ ಕಲಾಚಾರಗಳಿದಾವೋ ಅದನ್ನೆಲ್ಲ ಸಪೋರ್ಟ್ ಮಾಡಿ ಈ ಜಾಗದಲ್ಲಿ ನಾವು ಮಾಡುವಂಥ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಆಸೆ ಆಗಿದೆ. ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ. ಆದಿಮ ಜೊತೆಗೆ ನಾವೆಲ್ಲರೂ ಇರೋಣ. ಆದಿಮನ ಇನ್ನೂ ಅಷ್ಟು ಮಟ್ಟಿಗೆ ಬೆಳೆಸೋಣ. ಇಡೀ ಭಾರತ ದೇಶದಲ್ಲಿ ನಮ್ಮ ಕಲ್ಚರನ್ನು ಉಳಿಸೋಣ. ಆ ಕಲ್ಚರು ನಮ್ಮ ಪದ್ಧತಿಗಳನ್ನು ಉಳಿಸ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇವತ್ತು ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆದಿಮ ಸಂಸ್ಥೆ ಎಲ್ಲ ಸಂಸ್ಥಾಪಕರಿಗೂ ಅದರಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನೆಲ್ಲ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.